ನಮಸ್ಕಾರ, ಎಲ್ಲರಿಗೂ ಸ್ವಾಗತ. ಇವತ್ ನಾವೊಂದು ಹ್ಮ್ ಒಂಥರ ಸ್ವೀಟ್ ಆದ ವಿಷಯದ ಬಗ್ಗೆ ಮಾತಾಡೋಣ. ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣ ಅಂದ್ರೆ I S S ಇದೆಯಲ್ಲ, ಅಲ್ಲಿ ನಮ್ಮ ಭಾರತೀಯ ಗಗನಯಾತ್ರಿ ಶುಭಾಂಶು ಶುಕ್ಲಾ ಅವರು ಮೈಸೂರಿನ ಫೇಮಸ್ ಕ್ಯಾರೆಟ್ ಹಲ್ವಾನ ತಮ್ಮ ಜೊತೆಗಿದ್ದ ಬೇರೆ ದೇಶದ ಗಗನಯಾತ್ರಿಗಳಿಗೆಲ್ಲ ಹಂಚಿದಾರಂತೆ.
ಹೌದು, ಕೇಳಿ ನನಗೂ ಆಶ್ಚರ್ಯ ಆಯ್ತು.
ಹ್ಮ್ ಇದು ಸುಮ್ನೆ ಹಲ್ವಾ ಹಂಚಿದ್ದಲ್ಲ, ಇದ್ರ ಹಿಂದೆ ದೊಡ್ಡ ಕಥೆನೇ ಇದೆ ಅಂತ ಕೆಲವು ಲೇಖನಗಳು ಹೇಳ್ತಿವೆ. ಸೊ ಇದನ್ ಸ್ವಲ್ಪ ಬಿಡಿಸಿ ನೋಡೋಣ, ಏನು ವಿಶೇಷ ಅಂತ. ಈ ಘಟನೆ ನಡೆದಿದ್ದು ಆಕ್ಸಿಯೋಮ್ ಮಿಷನ್ ಫೋರ್, ಅಂದ್ರೆ ಆಕ್ಸ್ ಫೋರ್ ಅಂತಾರಲ್ಲ, ಆ ಮಿಷನ್ನ ಒಂದು ಸಣ್ಣ ಪಾರ್ಟಿಯಲ್ಲಿ ಅಂತೆ. ಆದ್ರೆ ಈ ಹಲ್ವಾ ಅಲ್ಲಿಗೆ ಹೋಯ್ತಲ್ಲ, ಅದೇ ಒಂದ್ ದೊಡ್ಡ ವಿಷಯ.
ಹೌದೌದು, ಯಾಕಂದ್ರೆ ಇದು ನಾವು ಅಂದ್ರೆ ನೀವು ಮನೇಲಿ ಮಾಡೋ ಕ್ಯಾರೆಟ್ ಹಲ್ವಾ ಥರ ಅಲ್ಲ.
ಖಂಡಿತ ಅಲ್ಲ.
ಇದನ್ನ ನಮ್ಮ ಇಸ್ರೋ ಮತ್ತೆ ಡಿಆರ್ಡಿಒ, ಮುಖ್ಯವಾಗಿ ಮೈಸೂರಿನಲ್ಲಿರೋ ಡಿಫೆನ್ಸ್ ಫುಡ್ ರಿಸರ್ಚ್ ಲ್ಯಾಬೊರೇಟರಿ, ಅಂದ್ರೆ ಡಿಎಫ್ಆರ್ಎಲ್ ಅಂತಾರಲ್ಲ, ಅವರು ಸ್ಪೆಷಲ್ ಆಗಿ ಬಾಹ್ಯಾಕಾಶಕ್ಕಂತಾನೆ ರೆಡಿ ಮಾಡಿರೋದು.
ಹ್ಮ್ ಹ್ಮ್ ಓ ಹಾಗಾ? ಅಂದ್ರೆ ಬಾಹ್ಯಾಕಾಶದಲ್ಲಿ ತಿನ್ನೋಕೆ ಅಂತಾನೆ?
ಹ್ಮ್ ಬಾಹ್ಯಾಕಾಶದಲ್ಲಿ ಗುರುತ್ವಾಕರ್ಷಣೆ ಇರಲ್ಲ, ಆಮೇಲೆ ತಿಂಗ್ಳುಗಟ್ಲೆ ಇಡಬೇಕಾಗತ್ತೆ. ಇದೆಲ್ಲ ಚಾಲೆಂಜ್ ಅಲ್ವಾ?
ಹಾ.
ಅದಕ್ಕೆ ಅವರು ಫ್ರೀಸ್ ಡ್ರೈಯಿಂಗ್ ಅಂತ ಒಂದು ಟೆಕ್ನಾಲಜಿ ಯೂಸ್ ಮಾಡ್ತಾರೆ.
ಓ.
ಅಂದ್ರೆ ಮೊದಲು ಫುಲ್ ಫ್ರೀಸ್ ಮಾಡಿ, ಆಮೇಲೆ ಅದರಲ್ಲಿರೋ ನೀರನ್ನ ವ್ಯಾಕ್ಯೂಮ್ನಲ್ಲಿ ಆವಿ ಮಾಡಿ ತೆಗಿತಾರೆ.
ಹ್ಮ್ ಹ್ಮ್
ನಂತರ ವ್ಯಾಕ್ಯೂಮ್ ಪ್ಯಾಕ್ ಮಾಡ್ತಾರೆ.
ಆ.
ಇದರಿಂದ ತಿಂಗ್ಳುಗಟ್ಲೆ, ವರ್ಷಗಟ್ಲೆನೂ ಇಡ್ಬೋದು.
ಟೇಸ್ಟು, ನ್ಯೂಟ್ರಿಷನ್ ಏನೂ ಹಾಳಾಗಲ್ಲ.
ಇದು ನಮ್ಮ ಫುಡ್ ಟೆಕ್ನಾಲಜಿಯಲ್ಲಿ ಒಂದು ದೊಡ್ಡ ಅಚೀವ್ಮೆಂಟ್.
ಅಬ್ಬಾ! ಅಂದ್ರೆ ಸ್ಪೇಸ್ಗೆ ಹೋಗೋ ಆಹಾರದ ರುಚಿ, ಆ ಪೋಷಕಾಂಶ ಎಲ್ಲ ಕಾಪಾಡೋದೇ ಒಂದು ದೊಡ್ಡ ಸವಾಲು ಅನ್ನೋ ಹಾಗಾಯ್ತು.
ಖಂಡಿತ.
ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ಆ ಸಣ್ಣ ಪಾರ್ಟಿಲಿ ಬರೀ ಹಲ್ವಾ ಮಾತ್ರ ಇರ್ಲಿಲ್ವಂತೆ.
ಹೌದು.
ಬೇರೆ ಏನೇನಿತ್ತು ಅಂದ್ರೆ ರೀಹೈಡ್ರೇಟೆಡ್ ಶ್ರಿಂಪ್ ಕಾಕ್ಟೇಲ್ ಅಂತ, ಕ್ರ್ಯಾಕರ್ಸ್, ಚಿಕನ್ ಫಹೀಟಾಸ್, ಆಮೇಲೆ ಒಂದು ಸ್ಪೆಷಲ್ ಕೇಕ್ ಕೂಡ ಇತ್ತಂತೆ. Sweet bread, condensed milk, walnuts ಹಾಕಿ ಮಾಡಿದ್ದು.
ಹ್ಮ್
ಇದು ಕೇಳಿದ್ರೆ ಅಲ್ಲಿನ ಅಂತಾರಾಷ್ಟ್ರೀಯ ಟೀಮ್ ಬಗ್ಗೆ ಗೊತ್ತಾಗುತ್ತೆ ಅಲ್ವಾ? ಬೇರೆ ಬೇರೆ ದೇಶದವರು, ಬೇರೆ ಬೇರೆ ಟೇಸ್ಟ್.
ಹೌದು ಹೌದು ಇದನ್ನ ನಾವು ದೊಡ್ಡ ಚಿತ್ರಣದಲ್ಲಿ ನೋಡಿದ್ರೆ ನೋಡಿ, ಇಂಥ ಕೂಟಗಳು ಬರೀ ಹೊಟ್ಟೆ ತುಂಬಿಸೋಕಲ್ಲ.
ಹ್ಮ್.
ಆ ಬಾಹ್ಯಾಕಾಶದಂಥ ಒಂದು ಮ್, ಒಂಟಿ ಒತ್ತಡದ ವಾತಾವರಣದಲ್ಲಿ ಈ ಥರ ಸೇರೋದು, ಮಾತಾಡೋದು, ತಿನ್ನೋದು, ಇದೆಲ್ಲ ಗಗನಯಾತ್ರಿಗಳ ಮಧ್ಯೆ ಫ್ರೆಂಡ್ಶಿಪ್ ಬೆಳೆಸುತ್ತೆ.
ಹ್ಮ್. ಹ್ಮ್.
ಅವರ ಮನೋಬಲಕ್ಕೂ ಇದು ತುಂಬಾ ಮುಖ್ಯ.
ನಿಜ.
ಆಹಾರ ಜನರನ್ನ ಹೇಗೆ ಕನೆಕ್ಟ್ ಮಾಡುತ್ತೆ ಅನ್ನೋದಕ್ಕೆ ಇದು ಅದ್ಭುತ ಉದಾಹರಣೆ. ಅವರ ಜೊತೆಗಿದ್ದ ಇನ್ನೊಬ್ಬ ಗಗನಯಾತ್ರಿ ಜಾನಿ ಕಿಮ್ ಅಂತ, ಅವರು ಎಕ್ಸಲ್ಲಿ ಬರೆದಿದ್ದಾರೆ.
ಹ್ಮ್. ಓ ಹೌದಾ? ಏನ್ ಹೇಳಿದ್ದಾರೆ?
ಅವರು ಹೇಳಿದ್ರು, ಬೇರೆ ಬೇರೆ ದೇಶ, ಬೇರೆ ಬೇರೆ ಬ್ಯಾಕ್ಗ್ರೌಂಡ್ನ ಜನ ಎಲ್ಲ ಸೇರಿ ಬಾಹ್ಯಾಕಾಶದಲ್ಲಿ ಇಡೀ ಮಾನವ ಕುಲವನ್ನೇ ಪ್ರತಿನಿಧಿಸೋಕೆ ಹೇಗೆ ಒಂದಾಗಿದ್ದೀವಿ ಅಂತ ನೋಡಿ ಆಶ್ಚರ್ಯ ಆಯಿತು ಅಂತ.
ಯೋಚನೆ ಮಾಡಿ, ಭೂಮಿಯಿಂದ ಸಾವಿರಾರು ಕಿಲೋಮೀಟರ್ ದೂರದಲ್ಲಿ ತಮ್ಮ ಮನೆಯ, ತಮ್ಮ ಸಂಸ್ಕೃತಿಯ ನೆನಪು ತರೋ ಒಂದು ತುತ್ತು, ಅದು ಕೊಡೋ ಸಮಾಧಾನ ಇದೆಯಲ್ಲ, ಅದು ಬೇರೆನೇ.
ಹೌದು ಹೌದು, ತಾಯ್ನಾಡಿನ ರುಚಿ ಅದು ಸ್ಪೇಸಲ್ಲಿ ಸಿಕ್ರೆ ಆ ಖುಷಿನೇ ಬೇರೆ ಇರಬೇಕು. ಈ ಆಕ್ಸ್ ಫಾರ್ ಮಿಷನ್ ಬಗ್ಗೆ ಸ್ವಲ್ಪ ಹೇಳೋದಾದ್ರೆ, ಶುಕ್ಲಾ ಮತ್ತೆ ಅವರ ಟೀಮ್ ಜೂನ್ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಫ್ಲೋರಿಡಾದ ಕೆನಡಿ ಸ್ಪೇಸ್ ಸೆಂಟರ್ನಿಂದ ಸ್ಪೇಸ್ ಎಕ್ಸ್ ಫಾಲ್ಕನ್ ನೈನ್ ರಾಕೆಟ್ನಲ್ಲಿ ಲಾಂಚ್ ಆಗಿದ್ರು.
ಹ್ಮ್
ಈಗ ಅವರು ಆಲ್ಮೋಸ್ಟ್ ಮಿಷನ್ನ ಕೊನೆ ಹಂತದಲ್ಲಿದ್ದಾರೆ. ಸೋಮವಾರ ಐಎಸ್ಎಸ್ ಇಂದ ವಾಪಸ್ ಬರೋದಕ್ಕೆ ರೆಡಿ ಆಗ್ತಿದ್ದಾರೆ ಅಂತ ಸುದ್ದಿ.
ಓಕೆ.
ಹಾಗಾದ್ರೆ ಇದೆಲ್ಲ ಕೇಳಿದ ಮೇಲೆ ಈ ಕ್ಯಾರೆಟ್ ಹಲ್ವಾ ಕತೆಯಿಂದ ನಾವು ಏನ್ ತಿಳ್ಕೋಬಹುದು ಅಂದ್ರೆ, ಬಾಹ್ಯಾಕಾಶ ಯಾನ ಅಂದ್ರೆ ಬರೀ ರಾಕೆಟ್ ಸೈನ್ಸ್, ಟೆಕ್ನಾಲಜಿ, ಸಂಶೋಧನೆ ಅಷ್ಟೇ ಅಲ್ಲ. ಅದು ಮನುಷ್ಯರ ಸಂಬಂಧಗಳು, ಸಂಸ್ಕೃತಿಗಳ ವಿನಿಮಯ, ಆಮೇಲೆ ಭೂಮಿಯಿಂದ ಅಷ್ಟು ದೂರದಲ್ಲಿ ಸಿಗೋ ಸಣ್ಣ ಪುಟ್ಟ ಖುಷಿಗಳು, ಇವೆಲ್ಲದರ ಒಂದು ಸಂಗಮ ಅಲ್ವಾ?
ಖಂಡಿತ.
ಮೈಸೂರಿನ ಹಲ್ವಾ ಸ್ಪೇಸ್ ತಲುಪಿದ್ದು ಇದಕ್ಕೆ ಒಂದು ಒಳ್ಳೆ ಸಿಂಬಾಲಿಕ್ ಎಕ್ಸಾಂಪಲ್.
ನಿಜ. ಇದು ಇದು ಇನ್ನೊಂದು ಪ್ರಶ್ನೆನೂ ಹುಟ್ಟಲಾಕುತ್ತೆ.
ಹ್ಮ್
ಈಗ ನೋಡಿ, ಬಾಹ್ಯಾಕಾಶ ಯಾನ ಜಾಸ್ತಿ ಆಗ್ತಿದೆ. ಬೇರೆ ಬೇರೆ ದೇಶದ ಗಗನಯಾತ್ರಿಗಳು ಹೆಚ್ಚು ಕಾಲ ಒಟ್ಟಿಗಿರೋದು, ಕೆಲಸ ಮಾಡೋದು, ಇದು ಕಾಮನ್ ಆಗತ್ತೆ. ಆಗ ನಮ್ಮ ಭೂಮಿ ಮೇಲಿರೋ ಇಷ್ಟೊಂದು ತರಹೇವಾರಿ ಅಡಿಗೆ ಪದ್ಧತಿಗಳು, ಅವು ಬಾಹ್ಯಾಕಾಶದ ಆ ವಿಚಿತ್ರ ವಾತಾವರಣಕ್ಕೆ ಹೇಗೆ ಹೊಂದ್ಕೋಬೋದು?
ಹೌದು.
ಬಹುಶಃ ಮುಂದೊಂದು ದಿನ ಬೇರೆ ಬೇರೆ ಕಲ್ಚರ್ನ ಅಡಿಗೆಗಳೆಲ್ಲ ಮಿಕ್ಸ್ ಆಗಿ ಏನೋ ಒಂದು ಹೊಸ ಸ್ಪೇಸ್ ಫ್ಯೂಷನ್ ಅಂತಾರಲ್ಲ, ಆ ಥರದ್ದೇ ಒಂದು ಹೊಸ ಅಡಿಗೆ ಶೈಲಿ ಹುಟ್ಕೊಳ್ಬೋದೇನೋ. ಯೋಚನೆ ಮಾಡಬೇಕಾದ ವಿಷಯ ಇದು.
ಹೌದು, ಖಂಡಿತ. ಭವಿಷ್ಯದಲ್ಲಿ ಏನಾಗುತ್ತೋ ನೋಡ್ಬೇಕು. ಸರಿ, ಇವತ್ತಿನ ಚರ್ಚೆಗೆ ಸಮಯ ಮುಗಿತು. ಮುಂದಿನ ಸಲ ಮತ್ತೊಂದು ಆಸಕ್ತಿಕರ ವಿಷಯದೊಂದಿಗೆ ಭೇಟಿಯಾಗೋಣ.